ಶ್ರಾವಣ ಮಾಸದ ಮೊದಲನೆಯ ಮಂಗಳವಾರದ ಕೃಷ್ಣ ಪಕ್ಷದ ತಿಥಿಯಂದು ಈ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಈ ಮಂಗಳಗೌರಿ ವ್ರತವು ಮಹಿಳೆಯರಿಗೆ ತುಂಬಾ ವಿಶೇಷ ವ್ರತವಾಗಿದೆ. ಬೇಡಿದ ವರವನ್ನು ಕರುಣಿಸುವ ಈ ವ್ರತವು ಹಿಂದೂ ಧರ್ಮದ ಮಹಿಳೆಯರಿಗೆ ತುಂಬಾ ವಿಶೇಷವಾಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ. ನನ್ನ ಮದ್
ಪಾರ್ವತಿ ದೇವಿಯ ಆರಾಧನೆಯಿಂದ ಕುಟುಂಬ ವರ್ಗದವರಿಗೆ ಆಯಸ್ಸು, ಆರೋಗ್ಯ ಎಲ್ಲವನ್ನೂ ಕರುಣಿಸುವ ಈ ದೇವಿಯ ಆರಾಧನೆ ತುಂಬಾ ವಿಶೇಷವಾಗಿದೆ. ಇಂದು ಕೃಷಿನಗರದ ಇನ್ನರ್ ವೀಲ್ ಮಾಜಿ ಅಧ್ಯಕ್ಷೆ ಬಿಂದು ವಿಜಯ್ ಕುಮಾರ್ ಅವರ ಮನೆಯಲ್ಲಿ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡಲಾಗಿದ್ದು, ಸುಮಂಗಲಿಯರಿಗೆ ಫಲಪುಷ್ಪವನ್ನು ನೀಡಿ ಸತ್ಕರಿಸುವ ಮುಖಾಂತರ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡಲಾಗಿದೆ. ಬಹಳ ಭಕ್ತಿ ಶ್ರದ್ಧೆಯಿಂದ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡಲಾಗಿದೆ. ಮಹಿಳೆಯರು ಮದುವೆಯಾದ ಮೊದಲ ವರ್ಷದಲ್ಲಿ ಮಂಗಳಗೌರಿ ಪೂಜೆ ಮಾಡುವುದು ತುಂಬಾ ವಿಶೇಷವಾಗಿದೆ. ಮಂಗಳಗೌರಿ ಪೂಜೆಯ ಸಮಯದಲ್ಲಿ ಸವಿತಾ, ಡಾಕ್ಟರ್ ಪ್ರವೀಣ್, ಇನ್ನರ್ವೀಲ್ ಮಾಜಿ ಅಧ್ಯಕ್ಷ ಬಿಂದು ವಿಜಯ್ ಕುಮಾರ್ ಹಾಗೂ ಮಾತೆಯರು ಉಪಸ್ಥಿತರಿದ್ದರು.
ಆದ್ದರಿಂದ ಅಮ್ಮನ ಮನೆಗೆ ಬಂದುಬಿಟ್ಟು ಮಂಗಳಗೌರಿ ಆಚರಿಸ್ತಾ ಇದ್ದೀನಿ. ಮಂಗಳಗೌರಿ ಅಮ್ಮಂದು ಬೆಳಗ್ಗೆ ಬೇಗ ಎದ್ದು ಮುಂಜಾನೆ ಅಮ್ಮನ ಜೊತೆ ಎಲ್ಲ ಸೇರಿ ಪೂಜೆ ಮಾಡಿದ್ದೀನಿ. ಅದು ವ್ರತದ ಪ್ರಕಾರ ನಾವು ಈ ಪೂಜೆ ಮಾಡೋದ್ರಿಂದ ಗಂಡನ ಮನೆ ಅಥವಾ ಗಂಡ ಅವ್ರಿಗೆಲ್ಲ ಆಯುಷು ಆರೋಗ್ಯ ಅಭಿವೃದ್ಧಿ ಆಗುತ್ತೆ.
ಪಾರ್ವತಿ
ಎಲ್ಲ ಥರನೂ ನಮ್ಮ ದಿನ ದಿನನಿತ್ಯ ಚಟುವಟಿಕೆಗಳಲ್ಲಿ ಎಲ್ಲದರಲ್ಲೂ ದೇವಿ ನಮಗೆ ಆಶೀರ್ವಾದ ಮಾಡಿ ಕರುಣಿಸಿ ಎಲ್ಲ ಥರ ಸೌಭಾಗ್ಯವಂತಿ ಸೌಭಾಗ್ಯವತಿ ಆಗ್ತೀವಿ ಅಂತ ವ್ರತದಲ್ಲಿ ಹೇಳ್ತಾ ಇದೆ. ಅದು ನಾವು ಅಮ್ಮನ ಜೊತೆ ಸೇರಿ ಇವತ್ತು ಮಾಡಿದ್ದೀನಿ. ತುಂಬ ಖುಷಿ ಇದೆ, ಸಂತೋಷ ಇದೆ.
ಪಾರ್ವತಿ ಪಾರ್ವತಿ.
ತಾಯಿ ತಾಯಿ ಗೌರಮ್ಮನ ಆಶೀರ್ವಾದದಿಂದ ಎಲ್ಲರಿಗೂ, ನಾಡ ಜನತೆಗೆಲ್ಲ ಒಳ್ಳೇದಾಗಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ಈ ವ್ರತವನ್ನು ಶ್ರಾವಣ ಮಾಸದಲ್ಲಿ ಅಧಿಕವಾಗಿ ಎಲ್ಲರೂ ಮಾಡುವಂಥ ವಿಶೇಷವಾದ ವ್ರತ. ನಾನು ಸಣ್ಣವಳಿದ್ದಾಗಿಂದ ಕೇಳ್ಪಟ್ಟಂಗೆ ಮಂಗಳಗೌರಿ ಅನ್ನೋದು ವಿಶೇಷವಾಗಿ ಹೆಣ್ಮಕ್ಳಿಗೆ ಅದು ಮುತ್ತೈದೆತನಕ್ಕೆ ಮತ್ತು ಗಂಡನ ಆಯುರಾರೋಗ್ಯ ಅಭಿವೃದ್ಧಿ ಆಗಲಿ, ವೃತ್ತಿಯಲ್ಲಿ ಎಲ್ಲ ಮುಂದುವರಿಲಿ ಅಂತ ಮಾಡುವಂಥ ವ್ರತ. ನಾನು ಈ ವರ್ಷ ಇದನ್ನ ಶುರು.
ಹೀಗೆ ಪತಿ, ಸುತ, ಪುತ್ರ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಮತ್ತು ಆಯುಷ್ಯ ವೃದ್ಧಿ ಆಗುತ್ತೆ ಅನ್ನೋದೊಂದು ವದಂತಿ ಇದೆ. ಈ ವ್ರತದ ಕತೆ ಓದಿದರೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಆಯುಷ್ಯು ವೃದ್ಧಿ, ಧನಧಾನ್ಯ ಸಂಪತ್ತು ಮನೆಯಲ್ಲಿ ವೃದ್ಧಿ ಆಗುತ್ತೆ ಅನ್ನೋ ಅನ್ನೋದೊಂದಿದೆ. ಈ ಆಚರಣೆ ಮಾಡಿದವರು ಎಲ್ಲರೂ ದಿನ ದಿನಕ್ಕೂ ವೃದ್ಧಿ ಆಗ್ತಾ ಬಂದಿದ್ದಾರೆ. ನಾವು ಸಹ ಅದೇ ರೀತಿ ಚೆನ್ನಾಗೇ ನನಗೆ ವರ್ಷ ವರ್ಷದಿಂದ ವರ್ಷಕ್ಕೆ ನಾನು ತುಂಬ ವೃದ್ಧಿ.